ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ ನಡಿಬಾರ್ದಿತ್ತು ಅನ್ನೋದ್ರಕ್ಕಿಂತ ಹೆಚ್ಚಾಗಿ ಒಂದನ್ನು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೊಬೋದಿಲ್ಲಿ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ ನಮ್ಮದೇ ರಾಜ್ಯ ನಮ್ಮದೇ ಊರು ನಮ್ಮದೇ ಕಲಾವಿದರು ಸೊ ಇರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ ಇನ್ನು ನಾವು ಓಡಾಡಿದ್ದಾಯ್ತು ನೀವುಗಳು ಓಡಾಡಿದ್ದಾಯಿತು ಎಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ದಾಯ್ತು ದಯವಿಟ್ಟು ಇದನ್ನು ಮಾಡಿಕೊಡಿ ಸ್ವಲ್ಪ ನೋಡಿ ಯಾಕಂದ್ರೆ ಒಂದು ಅಳಿ ಇಲ್ಲ ಶಕ್ತಿ ಬೇಕಾಗಿತ್ತು ಇದನ್ನು ಈ ಸಮಾಧಿ ಉಳಿಸ್ಕೊಳ್ಳೋದಕ್ಕೆ ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನೂ ಅವ್ರನ್ನೆಲ್ಲ ವಿಷ್ಣು ಸಾವ್ರನ್ನ ನಾವು ನೋಡಿ ಬೆಳ್ಕೊಂಡು ಬಂದಮೇಲೆ ಒಂದಂತೂ ನಾವು ಕಲೀಲೇಬೇಕಾಗಿರೋದು ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಕೇಳೋ ಅವಶ್ಯಕತೆಲ್ಲ ಮುಗ್ದಲ್ಲ ಮಾಡಾಗಿದೆ ಮಾಡಬೇಕು ಅಂತ ಇದ್ರೆ ಇಷ್ಟೊತ್ತಿಗೆ ಮಾಡಿರೋರು ಮಾಡಿಲ್ಲ ಅಂದಮೇಲೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ ಯಾರು ಏನು ಹೇಗೆ ಎತ್ತಿಟ್ಟರು ಇದು ನಾವೇ ಅಂತ ತೋರಿಸ್ಕೊಟ್ಟಾಗಿದೆ ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಎಷ್ಟಿದೆ ಅರ್ಥ ಮಾಡ್ಕೊಂಬಿಟ್ಟು ಇನ್ನೂ ನಾವೇನು ಮಾಡಬೇಕು ಅಂತ ನೋಡ್ಬೋಣ ಈಗ ಈಗ ಮೊನ್ನೆ ನಾವು ವಿವೇಕಪುತ್ರ ಶ್ರೀನಿವಾಸ ಅವ್ರ ಮಾತಾಡ್ತಾ ಇದ್ದೆ ಅವರು ಒಂದಿಷ್ಟು ಯೋಜನೆಗಳು ಹಾಕ್ಕೊಂಡಿದ್ದಾರೆ ಆದಷ್ಟು ದೊಡ್ಡ ಒಂದು ಪ್ರತಿಮೆ ಕಟ್ಟಬೇಕು ಅಂತ ಇದ್ದಾರೆ ಅದನ್ನು ಮಾಡೋಣ ಬೆಟರಲ್ಲ ಅದನ್ನು ಮಾಡೋಕ್ಕೆ ನನ್ನ ಸಂಪೂರ್ಣ ನಾನೇನು ಮಾಡಬೇಕು ಖಂಡಿತ ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ ನಾನು ಶವರ ಅಭಿಮಾನಿ ಹೌದು ಹಾಗೆ ಐಡಲ್ ಅಂತ ಕರಿತಾಯಿದೆ ಒಂದಂತೂ ಕಲ್ತಿದ್ದೀನಿ ಪದೇ ಪದೇ ಭಿಕ್ಷೆ ಬೇಡಿ ಕೈ ಚಾಚೆ ಅಭ್ಯಾಸ ಇಲ್ಲ ಮಾಡಲಿಲ್ವ ಬಿಟ್ಟು ಹಾಕೋಣ ಮಾಡಲಿಲ್ವ ಇನ್ನೊಂದಿದೆ ನಾನು ಹಾಗೆ ಮತ್ತೊಮ್ಮೆ ಯಾರೇನು ಅಂತ ತೋರಿಸ್ಕೊಟ್ರು ಆ್ಯಂಡ್ ಇನ್ನೊಂದು ಮೊದಲನೇ ಮೊದಲನೇಲ್ಲ ಇನ್ನು ಹೇಳಿದ ಹಾಗೆ ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಅದೂ ಎತ್ತು ಕಾಣುತ್ತೆ ಸೊ ಆಗಿರಬೇಕಾದ್ರೆ ನನ್ನ ಪ್ರಕಾರ ಬಿಟ್ಟು ಹಾಕಿ ಅದನ್ನು ನಮ್ಮಲ್ಲಿ ಯಾವಾಗ ನಮ್ಮ ಸರ್ಕಾರ ಆಗಲಿ ಇನ್ನೊಂದಾಗಲಿ ಇನ್ನೊಬ್ಬರಾಗಲಿ ಯಾರ್ಯಾರಿಗೆ ಆ ಶಕ್ತಿ ಇದೆ ಮಾಡಬೇಕು ಅನ್ನೋವಂಥದ್ದು ಮಾಡಬಹುದಾದಂಥದ್ದು ಎಲ್ಲರಿಗೂ ಒಂದೇ ರೀತಿ ನೋಡಕ್ಕೆ ಹೋಗ್ತಾರೆ ಅವತ್ತು ನಮ್ಮ ರಾಜ್ಯ ನಮ್ಮ ಊರು ಪ್ರತಿಯೊಬ್ಬರು ಕಲಾವಿದರಿಗೂ ಒಂದು ಒಂದು ಥರ ನ್ಯಾಯ ಆಗುತ್ತೆ ಒಂದು ಥರ ಪ್ರೀತಿ ಆಗುತ್ತೆ ಒಂದೇ ಥರ ಗೌರವ ಆಗುತ್ತೆ ಇದು ನಡೆದಿಲ್ಲ ಬಿಟ್ಟು ಹಾಕಿ ಏನು ಮಾಡಬೇಕೋ ಈಗ ಮುಂದೆ ಅದನ್ನು ಮಾಡೋಣ ಅದಕ್ಕೆ ಸಂಪೂರ್ಣವಾದಂಥ ನನ್ನ ಸಹಕಾರ ಇದೆ ಸಹಕಾರ ಅನ್ನೋದಕ್ಕಿಂತ ನಾನೇ ಅದನ್ನು ಖಂಡಿತವಾಗ್ಲೂ ಇನ್ನೊಂದಿಷ್ಟು ಯಾರ್ಯಾರ ಹತ್ರ ಮಾತಾಡ್ಬೇಕು ಮಾತಾಡಿ ಒಂದು ಮುಂದೆ ನಿಂತು ನಡ್ಸ್ಕೊಡ್ತೀನಿ ಅಂತ ನಾನು ಹೇಳಬಲ್ಲೆ ಮಾಡ್ತೀನಿ ಇದನ್ನು ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದೊಂದು ಗೊತ್ತು ರಾತ್ರಿ ರಾತ್ರಿ ಅದು ನಡೆದಾಗ ಹೇಳಿತನವೂ ಹೌದು ಮಾಡಿದವ್ರದು ಬಿಡಿ ಆ್ಯಂಡ್ ನೋವಾಗುತ್ತೆ ಬಿಟಾಕಿ ಈಗೇನು ಪ್ರಾಬ್ಲಮ್ ಇಲ್ಲ ಹತ್ತು ನಿಮಿಷ ಕಣ್ಣೀರು ಹಾಕಬೇಕು ಹನ್ನೊಂದು ನಿಮಿಷ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದೆ ಹೋಗೋದು ನನ್ನ ಅಭ್ಯಾಸ ನೀವೆಲ್ಲರದೇ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಕೈ ಚಾಚಿತ್ ಸಾಕು ಇನ್ನೇನು ಮಾಡಬೇಕು ನಾವು ಮಾಡೋದು ಜೈ ವಿಷ್ಣು ಸರ್